ಹಾಯ್, ಹೆಲೋ, ನಮಸ್ಕಾರ. Welcome to my ಅನುದಿನ ಚಾನಲ್. ನಾನಿವತ್ತು ಒಂದು ಮುಖ್ಯವಾದಂಥ ಎಲ್ಲರಿಗೆ ಯೂಸ್ ಆಗುವಂಥ ಒಂದು ವಿಡಿಯೋವನ್ನು ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ ವೆಯ್ಟ್ ಲಾಸ್ ಬಗ್ಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಾನು ನಿಮ್ಮ ಮುಂದೆ ತಂದಿದ್ದೇನೆ. ಈಗ ಬೊಜ್ಜಿನ ಸಮಸ್ಯೆ ಅಂತೂ ಎಲ್ಲರೂ ಕಾಮನ್ನಾಗಿ ಅನುಭವಿಸ್ತಕ್ಕಂಥ ಒಂದು ಕಷ್ಟ ಅಂತಲೇ ಹೇಳ್ಬೋದು. ಬೊಜ್ಜು ಬಂತು ಅಂದರೆ ಮುಗೀತು, ಅದನ್ನು ಯಾವ ರೀತಿಯಾಗಿ ಇಳಿಸ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಹಲವಾರು ಎಕ್ಸಸೈಸ್ಗಳನ್ನ ಮಾಡ್ತಾರೆ, ಜಿಮ್ಗೆ ಹೋಗ್ತಾರೆ, ಮತ್ತು ಊಟದಲ್ಲಿ ಕಡಿಮೆ ಸೇವನೆಯನ್ನು ಮಾಡ್ತಾರೆ. ಆದ್ರೂ ಕೂಡ ತೂಕವನ್ನು ಇಳಿಸ್ಕೊಳ್ಳಿಕ್ಕೆ ತುಂಬ ಕಷ್ಟನ ಪಡ್ತಾ ಇರ್ತಾರೆ. ಈಗ ವ್ಯಾಯಾಮ ಮತ್ತು ಜಿಮ್ ಹೋಗೋಕ್ಕೆಲ್ಲ ಟೈಮ್ ಇರೋಂಗಿಲ್ಲ. ಅಂಥವರು ಯಾವ ರೀತಿಯಾಗಿ ಸುಲಭವಾಗಿ ತೂಕವನ್ನು ಇಳಿಸ್ಕೊಳ್ಬೋದು ಅಂತ ನಾನಿಲ್ಲಿ ತಿಳಿಸ್ಕೊಡ್ತೇನೆ. ವ್ಯಾಯಾಮವನ್ನು ಮಾಡದೆ ಯಾವ ರೀತಿಯಾಗಿ ತೂಕವನ್ನು ಇಳಿಸ್ಕೋಬಹುದು ಅಂತ ನೋಡೋಣ. ಮತ್ತು ಕೆಲವರಿಗೆ ವ್ಯಾಯಾಮ ಮಾಡಲು ಮೂಡ್ ಇರೋದಿಲ್ಲ, ಆದರೂ ತೂಕ ಇಳಿಕೆಗಾಗಿ ಕಷ್ಟಪಟ್ಟು ವ್ಯಾಯಾಮವನ್ನು ಮಾಡ್ತಾರೆ. ಆದರೆ ಇರುವ ತೂಕವನ್ನು ಮೇಂಟೈನ್ ಮಾಡಬೇಕು. ಹೆಚ್ಚುತ್ತಿರುವ ತೂಕವನ್ನು ನಿಯಂತ್ರಿಸಲು ಆರೋಗ್ಯಕರವಾದಂಥ ಪದಾರ್ಥಗಳನ್ನೇ ಸೇವನೆಯನ್ನು ಮಾಡುವ ಮೂಲಕವೂ ಸ್ಲಿಮ್ ಆಗಬಹುದು. ಅದು ಹೇಗಪ್ಪ ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆ ತನಕನೂ ನೋಡಿದ್ರೆ ಗೊತ್ತಾಗುತ್ತೆ. ಅಧಿಕ ತೂಕದಿಂದಾಗಿ ಅನೇಕ ಮಂದಿ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಹೀಗಾಗಿ ತೂಕ ಇಳಿಸಿಕೊಳ್ಳಲು ಬಹುತೇಕ ಮಂದಿ ಸುಲಭವಾದಂಥ ಟಿಪ್ಸ್ಗಳನ್ನು ಕೂಡ ಕಂಡುಕೊಳ್ತಾರೆ. ನಾನೊಂದು ಸುಲಭವಾದಂಥ ಟಿಪ್ಪನ್ನು ಹೇಳ್ಕೊಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಮೆಂತ್ಯ ನೀರನ್ನ ಸೇವಿಸೋದ್ರಿಂದ ನಾವು ತೂಕವನ್ನು ಇಳಿಸ್ಕೋಬಹುದು. ಅದು ಯಾವ ರೀತಿ ಅಂತ ನೋಡೋಣ. ನಾವು ರಾತ್ರಿ ಒಂದು ಗ್ಲಾಸ್ ಬೆಚ್ಚಗೆನೆ, ಉಗುರು ಬೆಚ್ಚಗೆನೆ ನೀರಿಗೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯನ ನೆನೆ ಇಡಬೇಕು. ನೆನೆ ಇಟ್ಟು ಬೆಳಗ್ಗೆ ಆ ನೀರನ್ನ ಸೋದಿಸ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪ ಮತ್ತು ನಿಂಬೆ ರಸವನ್ನು ಮಿಶ್ರಣ ಮಾಡಿ ಕುಡಿತಾ ಬರಬೇಕು. ಜೊತೆಗೆ ನೀವು ವಾರದ ಕೆಲವು ದಿನವನ್ನು ನಾವು ಮೆಂತ್ಯ ನೀರನ್ನ ಸೇವನೆಯನ್ನು ಮಾಡ್ತಾ ಬರಬೇಕು. 2 ಚಮಚ ಮೆಂತ್ಯ ಬೀಜಗಳನ್ನು ರಾತ್ರಿ ಇಡೀ ನೀರಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಅದನ್ನು ಆ ಮೆಂತ್ಯ ನೀರನ್ನು ಖಾಲಿ ಹೊಟ್ಟೆಯಲ್ಲಿ ನಾವು ಮಾರ್ನಿಂಗ್ ಅದನ್ನು ಸೇವನೆಯನ್ನು ಮಾಡ್ತಾ ಬರಬೇಕು. ಅದು ಸುಮಾರು ಒಂದು 2ರಿಂದ 3 ತಿಂಗಳಾದರೂ ನಾವು ಅದನ್ನು ಮಾಡ್ತಾ ಬರಬೇಕು. ಹಾಗಾಗಿ ನಿಧಾನವಾಗಿ ನಮ್ಮ ಕೊಲೆಸ್ಟ್ರಾಲ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅಷ್ಟು ಈಸಿಯಾಗಿ ನಾನು ಒಂದು ವಾರನೇ ಮಾಡ್ತೀನಿ, ಒಂದು 15 ಡೇಸೆಲ್ಲ ಮಾಡ್ತೀನಿ ಅಂದರೆ ಆಗಂಗಿಲ್ಲ. ನೀಟಾಗಿ ಒಂದು ಸರಿ ಸ್ಟಾರ್ಟ್ ಮಾಡ್ತು ಅಂದರೆ ಅದು ಒಂದು 2ರಿಂದ 3 ತಿಂಗಳು ನಾವು ಅದನ್ನು